ಈ ವ್ಯತ್ಯಾಸ ಈಗ ಹನ್ನೊಂದರಿಂದ ಭಾಗ ಆಗುತ್ತೆ. ಆದ್ದರಿಂದ ನಮಗೆ ಬೇಕಾಗಿರುವ ಸಂಖ್ಯೆ ಯಾವುದು? ಈ ಬಿಟ್ಟಿರೋ ಸ್ಥಾನದಲ್ಲಿ ಬೇಕಾಗಿರುವ ಅಂಕೆ ಯಾವುದು? ಎಂಟು. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ ಎರಡರಲ್ಲೂ ಅಷ್ಟೇ, ಮೊದಲು ಈ ಅಂಕೆಗೆ ಪೊಸಿಷನ್ ಹಾಕ್ಕೊಬಿಡೋಣ ನಾವು. ಇದು ಮೊದಲನೇ ಪೊಸಿಷನ್, ಯಾವತ್ತೂ ಎಡದಿಂದ ಬಲಗಡೆಗೆ ಹೋಗಬೇಕು. ಇಲ್ಲಿ ಎರಡನೇ ಸ್ಥಾನದಲ್ಲಿ ನಮ್ಗೆ ಏನಿದೆ ಅಂತ ಗೊತ್ತಿಲ್ಲ, ನಾವು ಅದನ್ನು ತುಂಬಬೇಕು. ಇದು ಮೂರು, ನಾಲ್ಕು, ಐದು, ಆರು. ಈಗೇನು ಮಾಡಬೇಕು? ಸಮಸ್ಥಾನದಲ್ಲಿರುವ ಸಂಖ್ಯೆಗಳನ್ನು ಕೂಡಿಸ್ಕೊಳ್ಳಿ, ಇಲ್ಲಾಂದರೆ ಬೆಸ ಸ್ಥಾನದಲ್ಲಿರುವ ಸಂಖ್ಯೆಗಳನ್ನು ಕೂಡಿಸ್ಕೊಳ್ಳಿ. ಯಾವುದೇ ಮೊದಲು ತಗೋಬೋದು ನೀವು. ಬೆಸ ಸ್ಥಾನದಲ್ಲಿರೋ ಸಂಖ್ಯೆ ನಾನು ಮೊದಲು ಕೂಡಿಸ್ತೀನಿ. ಈಗ ಇಲ್ಲಿ ಬೆಸ ಸ್ಥಾನದಲ್ಲಿ ಎಂಟಿದೆ, ಬೆಸ ಅಂದರೆ ಇಲ್ಲಿ ಒಂದು, ಒಂದರ ಸ್ಥಾನದಲ್ಲಿ ಎಂಟಿದೆ, ಮೂರರ ಸ್ಥಾನದಲ್ಲಿ ಒಂಬತ್ತಿದೆ. ಇವೆಲ್ಲ ಬೆಸ ಸ್ಥಾನದ ಸಂ ಅಂಕೆಗಳು. ಅದೇ ರೀತಿ ಐದರ ಸ್ಥಾನದಲ್ಲಿ ಎಂಟಿದೆ. ಈ ಬೆಸ ಸ್ಥಾನದಲ್ಲಿರುವ ಅಂಕೆಗಳನ್ನು ಕೂಡಿಸ್ಕೊಬಿಡೋಣ. ಒಂಬತ್ತು ಅದಕ್ಕೆ ಎಂಟು ಹದಿನೇಳು, ಹದಿನೇಳು ಅದಕ್ಕೆ ಎಂಟು ಇಪ್ಪತ್ತೈದು. ಅದೇ ರೀತಿ ಸಮಸ್ಥಾನದಲ್ಲಿರುವ ಸಂಖ್ಯೆಗಳನ್ನು ಕೂಡಿಸ್ಕೊಳ್ಳೋಣ. ಈ ಎರಡರ ಸ್ಥಾನದಲ್ಲಿರುವ ಸಂಖ್ಯೆ ನಾವು ಕಂಡು ಹಿಡಿಬೇಕು. ನಾಲ್ಕರ ಸ್ಥಾನದಲ್ಲಿ ನಾಲ್ಕಿದೆ, ಆರರ ಸ್ಥಾನದಲ್ಲೂ ನಾಲ್ಕಿದೆ. ಇವುಗಳನ್ನು ಕೂಡಿಸಿದಾಗ ಎಂಟು ಬರುತ್ತೆ ನಮಗೀಗ ಸದ್ಯಕ್ಕೆ ಎಂಟು ಬರುತ್ತೆ. ಇಲ್ಲಿ ನಾವು ಯಾವ ಸಂಖ್ಯೆ ಅಂತ ನೋಡ್ಕೋಬೇಕು ನಂತರ. ಈಗೇನು ಮಾಡಬೇಕು? ಇವುಗಳ ವ್ಯತ್ಯಾಸ ನೋಡಬೇಕು. ಇಪ್ಪತ್ತೈದು ಗುಣ ಎಂಟು, ಇಪ್ಪತ್ತೈದು ಗುಣ ಎಂಟು ಎಷ್ಟು? ಹದಿನೇಳು. ಈಗ ನೋಡಿ ನಮಗೆ ವ್ಯತ್ಯಾಸ ಹದಿನೇಳು ಬಂತು. ಹನ್ನೊಂದರಿಂದ ಭಾಗ ಆಗಲಿಕ್ಕೆ ನಮಗಿಲ್ಲಿ ಹನ್ನೊಂದು ಬಂದರೆ ಸಾಕು. ಈ ಹನ್ನೊಂದು ಬರಬೇಕು ಅಂದರೆ ನಾವೇನು ಮಾಡಬೇಕು? ಈ ಹದಿನೇಳರಲ್ಲಿ ಎಷ್ಟು ಕಳೆದ್ರೆ ಹನ್ನೊಂದಾಗತ್ತೆ? ಆರು ಕಳೆದ್ರೆ ಹನ್ನೊಂದಾಗತ್ತೆ. ಆದ್ದರಿಂದ ನಾವು ಇಲ್ಲಿ ಆರು ಬರೆಯೋದ್ರಿಂದ ಏನಾಗುತ್ತೆ ನಮಗೆ ವ್ಯತ್ಯಾಸ ಹನ್ನೊಂದು ಬರುತ್ತೆ. ಇಲ್ಲಿ ಆರು ಬರೆಯೋದ್ರಿಂದ ಈ ಸಮಸಂಖ್ಯೆಯ ಮೊತ್ತ ಏನಾಗತ್ತೆ? ಆರು ಅದಕ್ಕೆ ನಾಲ್ಕು ಹತ್ತು, ಹತ್ತು ಅದಕ್ಕೆ ನಾಲ್ಕು ಹದಿನಾಲ್ಕು. ಇಲ್ಲಿ ಎಂಟರ ಬದಲಿಗೆ ಏನಾಗುತ್ತೆ? ಹದಿನಾಲ್ಕು ಆಗುತ್ತೆ. ಅದೇ ರೀತಿ ಇಲ್ಲಿ ಇಪ್ಪತ್ತೈದು ಗುಣ ಹದಿನಾಲ್ಕು ಆಗುತ್ತೆ. ಇಪ್ಪತ್ತೈದು ಗುಣ ಹದಿನಾಲ್ಕು ಎಷ್ಟು? ಹನ್ನೊಂದು. ನಮಗೀಗ ವ್ಯತ್ಯಾಸ ಹನ್ನೊಂದು ಬಂತು. ವ್ಯತ್ಯಾಸ ಹನ್ನೊಂದು ಬಂತು ಅಂದರೆ ಇದು ಹನ್ನೊಂದರಿಂದ ಭಾಗ ಆಗತ್ತೆ ಅಂತ ಅರ್ಥ. ಆದ್ದರಿಂದ ಇಲ್ಲಿ ಬಿಟ್ಟಿರುವ ಅಂಕೆ ಯಾವುದು? ಆರು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.